ಕಾಳಿದೇವಿಯ ಸ್ವರೂಪ ನೋಡಿದವರು ಭಯಪಡುತ್ತಾರೆ. ರುದ್ರ ರೂಪದಲ್ಲಿ ಕಾಣಿಸಿಕೊಳ್ಳುವ ತಾಯಿ ತನ್ನ ಶಾಂತ ಸ್ವರೂಪದಲ್ಲಿ ಅಷ್ಟೇ ಸುಂದರವಾಗಿ ಕಾಣಿಸುತ್ತಾಳೆ. ತಾಯಿಯ ಮುಂದೆ ನಿಂತು ಅಮ್ಮ ಎಂದವರಿಗೆ ಎಂದಿಗೂ ತನ್ನ ಮಡಿಲಿನಿಂದ ಜಾರದಂತೆ ರಕ್ಷಣೆಯಾಗಿ ನಿಲ್ಲುತ್ತಾಳೆ. ತಾಯಿಯ ಆರಾಧಕರು ಈ ಜಗತ್ತಿನಲ್ಲಿ ಯಾರಿಗೂ ಭಯಪಡುವ ಅವಶ್ಯಕತೆ ಬರುವುದಿಲ್ಲ. ತಾಯಿಯ ಮುಂದೆ ನಿಂತು ತಾನು ಮಾಡಿದಂತಹ ಪಾಪ ಕರ್ಮಗಳನ್ನು ತನ್ನ ಹೆತ್ತ ತಾಯಿಗೆ ತಿಳಿಸಲಾಗದ ಎಷ್ಟೋ ವಿಚಾರಗಳನ್ನು ಕಾಳಿ ಮಾತೆಯ ಮುಂದೆ ಮನಸ್ಸಿನಲ್ಲಿ ಏನನ್ನೂ ಮರೆಮಾಚದೆ ಮಾಡಿದಂಥ ಕೃತ್ಯಗಳು, ಪಾಪಗಳು, ಕರ್ಮಗಳನ್ನು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಆದಂತಹ ಕೆಟ್ಟ ಗಳಿಗೆಗಳನ್ನು ಅಮ್ಮನಿಗೆ ಎಲ್ಲವನ್ನೂ ತಿಳಿಸಿ ಹೇಳಬೇಕು. ತಾಯಿಯ ಮುಂದೆ ಶರಣಾದವರಿಗೆ ಎಂದಿಗೂ ತಾಯಿ ಮೋಸ ಮಾಡುವುದಿಲ್ಲ. ಜನಗಳಿಂದ ಕಷ್ಟಗಳು ಬರುವುದೇ ಹೊರತು ದೇವರುಗಳಿಂದಲ್ಲ. ಕಾಳಿಯ ಪೂಜೆಯು ಅತಿಯಾದಂತೆ ಕಷ್ಟಗಳು ಕೂಡ ಕ್ರಮೇಣ ಜಾಸ್ತಿಯಾಗುವುದು. ಕಷ್ಟಗಳು ಯಾಕಾಗಿ ಬರುವುದು ಎಂದರೆ, ಮನುಷ್ಯ ಹುಟ್ಟುವಾಗ ತನ್ನ ಭಾಗ್ಯದ ಜೊತೆಗೆ ತನ್ನ ಪೂರ್ವ ಜನ್ಮದ ಕರ್ಮಗಳನ್ನು ಒತ್ತಿ ತಂದಿರುತ್ತಾನೆ. ಭಾಗ್ಯಗಳು ಮೊದಲೇ ಅನುಭವಕ್ಕೆ ಬರುವುದಿಲ್ಲ. ತಂದಿರುವಂತಹ ಪೂರ್ವಜನ್ಮದ ಕರ್ಮಗಳು ಮೊದಲು ಶುರುವಾಗುತ್ತದೆ. ಒಬ್ಬ ಮನುಷ್ಯ ಹುಟ್ಟಿನಿಂದಲೂ ಕಷ್ಟಗಳನ್ನೇ ಪಡುತ್ತಿದ್ದಾನೆ ಎಂದರೆ ಅವನ ಪೂರ್ವಜನ್ಮದ ಪಾಪಕರ್ಮದ ಫಲ ಇನ್ನೂ ತೀರಿರುವುದಿಲ್ಲ. ಈ ಜನ್ಮದಲ್ಲಿ ಅದು ಅವನ ಬೆನ್ನಿಗೆ ಅಂಟಿಕೊಂಡಿರುತ್ತದೆ. ಉದಾಹರಣೆಗೆ, ಒಬ್ಬ ಮನುಷ್ಯ ಆಯಸ್ಸು 80 ವರ್ಷವಿದ್ದರೆ 80 ವರ್ಷಕ್ಕೂ ಸಾಲದಷ್ಟು ಕರ್ಮಗಳು ಅವನ ಹೆಗಲೇರಿರುತ್ತದೆ. ಹುಟ್ಟಿದಾಗಿನಿಂದ ಸಾಯುವವರೆಗೂ ಕಷ್ಟಗಳನ್ನೇ ಅನುಭವಿಸುತ್ತಿರುತ್ತಾನೆ. ಪೂರ್ವಜನ್ಮದ ಕರ್ಮವನ್ನು ತೀರಿಸುತ್ತಲೇ ಅವನು ಒಂದು ದಿನ ತೀರಿ ಹೋಗುವನು. ಅವನು ಮಾಡಿದ ಪಾಪಕರ್ಮವೇ ಅವನ ಒಂದು ಜನ್ಮಕ್ಕೆ ಸಾಲುವುದಿಲ್ಲ. ಹೀಗೆ ಭಾಗ್ಯಗಳು, ಪಾಪಗಳು ಮನುಷ್ಯನ ಪೂರ್ವಜನ್ಮದ ಕರ್ಮಗಳಿಂದ ಅನುಭವಿಸಬೇಕಾಗುತ್ತದೆ. ಇದೇ ಕರ್ಮ ಸಿದ್ಧಾಂತ. ಅದೇ ರೀತಿ ನೀವು ದೇವರ ಪೂಜೆಯನ್ನು ಮಾಡಿದಷ್ಟು, ಒಳ್ಳೆಯ ಕೆಲಸಗಳನ್ನು ಮಾಡಿದಷ್ಟು ಕಷ್ಟಗಳನ್ನೇ ಅನುಭವಿಸುತ್ತೀರಿ. ಅಂದರೆ ಯಾವುದು ಪೂರ್ವಜನ್ಮದ ಪಾಪಕರ್ಮಗಳಿದ್ದವೋ ಅದು ನೀವು ದೇವರ ಪೂಜೆ ಮಾಡಲು ಶುರು ಮಾಡಿದಾಗ ನಷ್ಟವಾಗಲು ಶುರುವಾಗುತ್ತದೆ. ಪಾಪಗಳು ನಷ್ಟವಾಗಲು ಶುರುವಾದಾಗ ಕಷ್ಟಗಳು ಜಾಸ್ತಿಯಾಗಲು ಶುರುವಾಗುತ್ತದೆ. ಒಂದು ದಿನ ಎಲ್ಲ ಕಷ್ಟಗಳು ಕೊನೆಗೊಂಡು ನೀವು ಪೂರ್ವಜನ್ಮದ ಭಾಗ್ಯಗಳನ್ನು ಅನುಭವಿಸಲು ಶುರು ಮಾಡುತ್ತಾರೆ.
ತಾಯಿ ಕಾಳಿಗೆ ನೀವು ಭಕ್ತರಾಗಲು ಇಷ್ಟಪಟ್ಟಾಗ ಕಷ್ಟಗಳು ಬರುವುದು ಸಾಮಾನ್ಯ. ಆ ಕಷ್ಟಗಳು ಕಾಣದಂತೆ ದೂರಾಗುವಂತೆ ರಕ್ಷಣೆ ಮಾಡುತ್ತಲೇ ನಿಮ್ಮ ಮುಂದೆ ಸದಾ ಕಾವಲಾಗಿ ಕಾಯುತ್ತಾಳೆ. ಕಾಳಿಯು ನಿಮ್ಮನ್ನು ರಕ್ಷಿಸುತ್ತಾಳೆ. ಒಂದು ಉದಾಹರಣೆಗೆ ನಿಮಗೊಂದು ಕತೆ ಹೇಳುವೆ. ಒಂದು ದಿನ ಒಬ್ಬ ಮಧ್ಯ ವಯಸ್ಸಿನ ಹುಡುಗ ಮರವನ್ನು ಕಡಿಯಲು ಕಾಡಿಗೆ ಹೋಗುತ್ತಾನೆ. ಮರವನ್ನು ಕಡಿಯುತ್ತಿರಬೇಕಾದರೆ ಸಂಜೆಯಾಗಿ ಬಿಡುತ್ತದೆ. ಅವನು ಮರ ಕಡಿಯುವ ಯೋಚನೆಯಲ್ಲಿ ಯಾವುದನ್ನು ಯೋಚಿಸದೆ ಕೆಲಸದಲ್ಲಿ ಇದ್ದು ಬಿಡುತ್ತಾನೆ. ಕತ್ತಲಾಗಲು ಪ್ರಾರಂಭವಾಗುತ್ತದೆ. ಅವನಿಗೆ ಸಮಯವಾಗಿದ್ದೇ ತಿಳಿಯಲಿಲ್ಲ. ಮರದಿಂದ ಕೆಳಗೆ ಇಳಿದವನು ಬೆಳಿಗ್ಗೆ ಬಂದು ನೋಡಿಕೊಳ್ಳೋಣ ಎಂದು ಹೊರಡಲು ಶುರು ಮಾಡುತ್ತಾನೆ. ಅಲ್ಲಿಂದ ಹೊರಡಲು ಮುಂದೆ ಹೋದಾಗ ಅಲ್ಲೇ ದೂರದಲ್ಲಿ ಒಬ್ಬ ತಾಂತ್ರಿಕ ಒಂದು ಶವವನ್ನು ತನ್ನ ಹೆಗಲ ಮೇಲೆ ಹೊತ್ತಿಕೊಂಡು ಬರುವುದನ್ನು ಗಮನಿಸುತ್ತಾನೆ. ಅದನ್ನು ನೋಡಿದ ತಕ್ಷಣ ಇವನಿಗೆ ಭಯ ಶುರುವಾಗುತ್ತದೆ. ಅದೇ ಭಯದಲ್ಲಿ ಅಲ್ಲೇ ಒಂದು ಮರವನ್ನೇರಿ ಅದರ ಮೇಲೆ ಹತ್ತಿ ಕುಳಿತುಕೊಳ್ಳುತ್ತಾನೆ. ಅದೇ ಮರದ ಬಳಿ ಬಂದ ತಾಂತ್ರಿಕ ಮರದ ಮೇಲೆ ಇವನು ಕುಳಿತಿರುವುದನ್ನು ನೋಡಿರುವುದಿಲ್ಲ. ತಾಂತ್ರಿಕ ತಂದ ಶವವನ್ನು ಅಲ್ಲೇ ಕೆಳಗೆ ಇಳಿಸಿ ಶವ ಸಾಧನೆಗೆ ಮುಂದಾಗುತ್ತಾನೆ. ಒಂದು ಮಣ್ಣಿನ ದೀಪವನ್ನು ಶವದ ಹಣೆಯ ಮೇಲೆ ಇಟ್ಟು ದೀಪವನ್ನು ಹಚ್ಚಿ ಶವದ ಮೇಲೆ ಕುಳಿತು ಮಹಾಕಾಳಿ ಶವಸಾಧನೆಯನ್ನು ಮಾಡಲು ಶುರು ಮಾಡುತ್ತಾನೆ. ತಾಂತ್ರಿಕನು ಮಂತ್ರಗಳನ್ನು ಹೇಳಲು ಶುರು ಮಾಡುತ್ತಾನೆ. ಮಂತ್ರಗಳನ್ನು ಉಚ್ಚಾರಣೆ ಶುರು ಆದ ಹಾಗೆ ಮರದ ಮೇಲಿದ್ದವನು ಆ ಮಂತ್ರಗಳನ್ನು ಕೇಳಿಸಿಕೊಳ್ಳುತ್ತಿರುತ್ತಾನೆ. ರಾತ್ರಿ ಕತ್ತಲು ಜಾಸ್ತಿ ಆದಂತೆಲ್ಲ ಅವನಿಗೆ ಅಲ್ಲಿ ನಡೆಯುತ್ತಿದ್ದದ್ದೆಲ್ಲ ನೋಡಿ ಭಯ ಶುರುವಾಗುತ್ತದೆ. ಹೀಗೆ ಮುಂದುವರಿದಂತೆ ಇದ್ದಕ್ಕಿದ್ದಂತೆ ಒಂದು ಹುಲಿಯು ಅಲ್ಲಿಗೆ ಬರುತ್ತದೆ. ಹುಲಿಯನ್ನು ನೋಡದೇ ಇದ್ದ ತಾಂತ್ರಿಕನು ಮಂತ್ರ ಜಪದಲ್ಲಿ ಕಣ್ಣುಗಳನ್ನು ಮುಚ್ಚಿ ಕುಳಿತಿರುತ್ತಾನೆ. ಬಂದಂತಹ ಹುಲಿಯು ಅವನ ಮೇಲೆ ದಾಳಿ ಮಾಡಲು ಶುರು ಮಾಡುತ್ತದೆ. ತಾಂತ್ರಿಕನನ್ನು ಅಲ್ಲೇ ಆ ಹುಲಿಯು ಸೀಳಿ ಕೊಂದು ಬಿಡುತ್ತದೆ. ತಾಂತ್ರಿಕನನ್ನು ಕೊಂದು ತಿನ್ನದೆ ಹಾಗೆ ಹೊರಟು ಹೋಗುತ್ತದೆ. ತಾಂತ್ರಿಕನು ಸತ್ತು ಬಿದ್ದಿರುತ್ತಾನೆ. ಮರದ ಮೇಲೆ ಕುಳಿತವನು ಇದನ್ನೆಲ್ಲ ಗಮನಿಸಿರುತ್ತಾನೆ. ಸುತ್ತಲೂ ಕತ್ತಲು ಆವರಿಸಿದೆ. ಕಾಡಿನ ಮಧ್ಯೆ ಇವನು ಒಬ್ಬನೇ ಇದ್ದಾನೆ. ಅಲ್ಲಿ ಯಾರೂ ಇಲ್ಲ. ತಾಂತ್ರಿಕನು ತಂದಿದ್ದ ಶವ ಅಲ್ಲೇ ಬಿದ್ದಿತ್ತು. ಶವದ ಮೇಲೆ ಇಟ್ಟ ದೀಪ ಇನ್ನೂ ಉರಿಯುತ್ತಿತ್ತು. ಇದನ್ನೆಲ್ಲ ಗಮನಿಸುತ್ತಿದ್ದ ಅವನು ಇದ್ದಕ್ಕಿದ್ದಂತೆ ಆ ನಿಶಬ್ದವನ್ನು ಗಮನಿಸುತ್ತಾ ಅವನಿಗೆ ಅದೆಲ್ಲಿಂದ ಬಂತೋ ಧೈರ್ಯ ಗೊತ್ತಿಲ್ಲ. ಆ ಮರದ ಮೇಲಿಂದ ಕೆಳಗೆ ಇಳಿದು ಬಂದು ಸುತ್ತಲೂ ನೋಡಿ ಆ ಶವದ ಮೇಲೆ ಇವನು ಕುಳಿತು ತಾಂತ್ರಿಕ ಹೇಳುತ್ತಿದ್ದ ಮಂತ್ರಗಳನ್ನು ಹೇಳಲು ಶುರು ಮಾಡುತ್ತಾನೆ.
ಹೀಗೆ ಮಂತ್ರಗಳನ್ನು ಹೇಳಲು ಶುರು ಮಾಡಿದ ಹಾಗೆ ಎಲ್ಲವೂ ಕೂಡ ನಿಶಬ್ದವಾಗುತ್ತದೆ. ಸುಮಾರು 7 ಬಾರಿ ಅಷ್ಟೇ ಮಂತ್ರಗಳನ್ನು ಹೇಳುತ್ತಾನೆ. ಬರೀ 7 ಬಾರಿಗಷ್ಟೇ ಗೆಜ್ಜೆ ಸದ್ದು ಕೇಳಿಸಲು ಶುರುವಾಗುತ್ತದೆ. ಇದ್ದಕ್ಕಿದ್ದಂತೆ ಭಯಗೊಂಡವನು ಕಣ್ಣುಗಳನ್ನು ಬಿಟ್ಟು ಮುಂದೆ ನೋಡುತ್ತಾನೆ. ಮುಂದೆ ಮಹಾಕಾಳಿ ಪ್ರತ್ಯಕ್ಷಳಾಗಿ ನಿಂತಿರುತ್ತಾಳೆ. ಆ ರುದ್ರರೂಪಿ ಮಹಾಕಾಳಿಯನ್ನು ನೋಡಿ ತಕ್ಷಣ ಅವನಿಗೆ ಭಯ ಶುರುವಾಗುತ್ತದೆ. ಕಣ್ಣುಗಳನ್ನು ಮುಚ್ಚಿಕೊಳ್ಳುತ್ತಾನೆ. ಮಹಾಕಾಳಿ ರುದ್ರರೂಪವನ್ನು ಬಿಟ್ಟು ಸೌಮ್ಯ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾಳೆ. ತನ್ನ ಭಕ್ತನಿಗೆ ಭಯವಾಗಬಾರದು ಎಂದು ತನ್ನ ಸೌಮ್ಯ ರೂಪದಲ್ಲೇ ಮುಂದೆ ನಿಲ್ಲುತ್ತಾಳೆ. ಶಾಂತ ಸ್ವರೂಪದಲ್ಲಿ ತಾಯಿಯು, ಕೇಳು ಮಗು, ನಿನಗೆ ಏನು ಬೇಕಿತ್ತು ಕೇಳು ಎಂದು ಆ ಮರ ಕಡಿಯುವವನನ್ನು ಕೇಳುತ್ತಾಳೆ. ಆ ಮರ ಕಡಿಯುವವನು ಅಚ್ಚರಿಗೆ ಒಳಗಾಗುತ್ತಾನೆ. ಇದೇನಿದು? ತಾಂತ್ರಿಕನು ಕೆಲವು ಗಂಟೆಗಳಿಂದ ಮಂತ್ರಗಳನ್ನು ಹೇಳುತ್ತಿದ್ದಾನೆ. ಎಷ್ಟು ವರ್ಷಗಳಿಂದ ಸಾಧನೆಯನ್ನು ಮಾಡುತ್ತಿದ್ದಾನೋ ಏನೋ ತಿಳಿಯದು. ಆದರೆ ನಾನು ಬರೀ 7 ಬಾರಿ ಅಷ್ಟೇ ಹೇಳಿದ್ದೇನೆ. ಅಷ್ಟಕ್ಕೆ ತಾಯಿ ನನಗೆ ದರ್ಶನ ಕೊಟ್ಟಿದ್ದಾಳೆ. ಇದು ಹೇಗೆ ಸಾಧ್ಯ ಎಂದು ಅಚ್ಚರಿಯಾಗುತ್ತಾನೆ. ನನ್ನ ಜೀವನದಲ್ಲಿ ನಾನು ಎಂದಿಗೂ ಕಾಳಿಯನ್ನು ಪೂಜಿಸಿಲ್ಲ, ಸಾಧನೆಯನ್ನು ಮಾಡಿಲ್ಲ. ಆದರೂ ನೀನು ನನಗೆ ದರ್ಶನ ಭಾಗ್ಯವನ್ನು ಕೊಟ್ಟಿರುವೆ. ಇದರ ಅರ್ಥವೇನು ತಾಯಿ, ನನಗೆ ತಿಳಿಸು ಎಂದ. ಮಹಾಕಾಳಿಯ ಮುಂದೆ ಕೇಳುತ್ತಾನೆ. ತಾಂತ್ರಿಕ ಈ ಶವ ಸಾಧನೆಯನ್ನು ಎಷ್ಟು ವರ್ಷಗಳಿಂದ ಮಾಡುತ್ತಿದ್ದಾನೋ ಏನೋ, ನನಗೇಗೆ ನೀನು ದರ್ಶನ ಕೊಟ್ಟೆ ತಾಯಿ ಎಂದು ಕೇಳುತ್ತಾನೆ ಮರ ಕಡಿಯುವವನು. ತಾಯಿ ಜೋರಾಗಿ ನಗುತ್ತಾ, ಮಗು, ನೀನು ಎಷ್ಟೋ ಜನ್ಮಗಳಿಂದ ಮಹಾಕಾಳಿ ಸಾಧನೆಯನ್ನು ಮಾಡಿಕೊಂಡು ಬರುತ್ತಿದ್ದೀಯ. ಅಂದರೆ ಮಹಾಕಾಳಿ ಶವ ಸಾಧನೆಯನ್ನು ಮಾಡಿಕೊಂಡು ಬರುತ್ತಿದ್ದೀಯ. ಆದರೆ ನಿನ್ನ ಕೊನೆಯ ಜನ್ಮದಲ್ಲಿ ನೀನು ಶವ ಸಾಧನೆ ಮಾಡುವಾಗ ಸುಮಾರು ಬಾರಿ ಮಂತ್ರಗಳನ್ನು ಉಚ್ಚರಿಸಿದ್ದೆ. ಆದರೆ ಕೊನೆಯ 7 ಬಾರಿ ಮಂತ್ರಗಳನ್ನು ಉಚ್ಚರಿಸುವಾಗ ನೀನು ನಿನ್ನ ಉಸಿರನ್ನು ಕೊನೆಗೊಂಡಿಸಿದ್ದೆ. ಅಂದರೆ ನೀನು ತೀರಿ ಹೋಗಿದ್ದೆ. ಆದ್ದರಿಂದ ಈ ಜನ್ಮದಲ್ಲಿ ಶವದ ಮೇಲೆ ಕುಳಿತು 7 ಬಾರಿ ಮಂತ್ರವನ್ನು ಹೇಳಿದ್ದೀಯ. ನಿನ್ನ ಸಾಧನೆ ಈ ಜನ್ಮದಲ್ಲಿ ಪೂರ್ಣವಾಗಿದೆ. ಆದ್ದರಿಂದ ನಾನು ನಿನಗೆ ದರ್ಶನ ಭಾಗ್ಯವನ್ನು ಕೊಡಲೇಬೇಕಾಯಿತು. ಎಷ್ಟೇ ಮನುಷ್ಯ ಜನ್ಮ ಪಡೆದಾಗಲೂ ಅವನು ಮಾಡಿದ ಆಚರಣೆಗಳೆಲ್ಲ ಮುಂದಿನ ಜನ್ಮಕ್ಕೆ ಬರುವುದು. ತಾಯಿ ಎಂದಿಗೂ ನಿನಗೆ ಕಷ್ಟ ಕೊಡುವುದಿಲ್ಲ. ಕಷ್ಟ ನಿನಗೆ ಬರುತ್ತಿದೆ ಎಂದರೆ ಅದರ ಅರ್ಥ ನಿನ್ನ ಪ್ರಾರಬ್ಧ ಕರ್ಮವನ್ನು ತಾಯಿ ಮುಂದೆ ನಿಂತು ಕಳೆಯುತ್ತಿದ್ದಾಳೆ ಎಂದು.
ಜೀವನದ ಬದಲಾವಣೆಯ ಸಮಯ ಬರುತ್ತಿದೆ ಎಂದು. ಯಾವಾಗ ಏನನ್ನು ಕೊಡಬೇಕು ಎಂದು ಅಂದುಕೊಂಡಿರುತ್ತಾಳೋ ತಾಯಿಯು, ಅದನ್ನು ಪ್ರಾರಬ್ಧ ಕರ್ಮಗಳು ಕಳೆದ ತಕ್ಷಣ ಕೊಟ್ಟೇ ಕೊಡುವಳು. ಇದೊಂದು ಸಣ್ಣ ಕಥೆಯಷ್ಟೇ ನಿಮಗೆ ತಿಳಿಸಿದ್ದೇನೆ. ಇಷ್ಟವಾಗಿದ್ದರೆ ಲೈಕ್,
ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.